ಎಸ್ ಎಸ್ ಕಿರೋಜಿ ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು ಐದುನೂರು ಜನರಿಂದ ಒಂದು ಸಾವಿರ ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು ನಾಲ್ಕು ರೂಮ್ ವ್ಯವಸ್ಥೆ ಉಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್, ಲೈಟಿಂಗ್, ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ. ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಲಿಂಗದಳ್ಳಿ ಕ್ರಾಸ್ ಎದುರಿಗೆ, ಬೈಲಹೊಂಗಲ ಧಾರವಾಡ road, Kenganur. Mobile number double nine six four three double four double three seven ಹಾಗೂ double seven six zero zero seven three eight five ಏಯ್ಟ್ಗೆ ಸಂಪರ್ಕಿಸಿ.
ವ್ಯಕ್ತಿಯಾಗಿ ಮಾ ಹೇಳ್ತಾ ಇದ್ದೀನಿ. ದಸರಾ ಮಹೋತ್ಸವದ ಅಂಗವಾಗಿ ಪ್ರತಿ ವರ್ಷವೂ ಸಹ ನಾವು ದಸರಾ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಸಹ ನಾವು ದಸರಾ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದಕ್ಕೆ ಮೂಲ ಕಾರಣ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಭಾರತದ ಹಿರಿಮೆ. ನಾವು ದಸರಾ ಮಹೋತ್ಸವವನ್ನು ಇವ ಇಂದು ಯಾಕೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೀವಿ ಅಂದರೆ, ನಮ್ಮ ಭಾರತ ಸಂಸ್ಕೃತಿಯಲ್ಲಿ ದಸರಾ ವಿಜಯೋತ್ಸವವನ್ನು ಒಂದು ಪ್ರತಿ ವರ್ಷವೂ ನಾವು ಈ ಮಹಿಳಾ ವಿಜಯೋತ್ಸವವನ್ನು ಸೀರೆ, ಬಣ್ಣದ ಸೀರೆ, ಬಣ್ಣ ಬಣ್ಣದ ಸೀರೆಯನ್ನು ಉಡುವ ಮೂಲಕ ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಯಾಕೆಂದರೆ ಮಹಿಳೆಯಲ್ಲಿ ಸದೃಢವಾಗಿ, ಮಾನಸಿಕವಾಗಿ ಹಾಗೂ ಧೈರ್ಯ ಧೈರ್ಯವಾಗಿ ಮುನ್ನುಗ್ಗಬೇಕಾದ್ರೆ ನಮ್ಮ ಮಹಿಳೆಯರಲ್ಲಿ ಸಶಕ್ತತೆ ಅವಶ್ಯಕತೆ ಇರುವುದರಿಂದ ಮಹಿಳೆಯರು ಎಲ್ಲ ರಂಗದಲ್ಲಿಯೂ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಪ್ರತಿ ವರ್ಷವೂ ಈ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದರಂತೆ ಈ ವರ್ಷವೂ ವಿಜಯೋತ್ಸವವನ್ನು ಆಚರಣೆ ಮಾಡಿದ ಪ್ರಯುಕ್ತ ಹಾಯ್ ಶಿವ ಚಾಲನ್ ಚಾನಲ್ನವರು ನಮಗೆ ಪ್ರತಿದಿನ ನಾವು ತೆಗೆದ ಅಂದ್ರೆ ಪ್ರತಿದಿನ ಒಂದು ದೇವಿ, ಒಂದು ಶಕ್ತಿ ದೇವಿಯ ದ್ಯೋತಕವಾಗಿರುವ ಮಹಿಳೆಯರನ್ನು ಗುರುತಿಸಿ, ಅಂದರೆ ಅವರಲ್ಲಿ ಅಡಗಿರುವಂಥ ಶಕ್ತಿ ದೇವತೆಯನ್ನು ಗುರುತಿಸುವ ಸಲುವಾಗಿ, ಅವರ ಧೈರ್ಯವನ್ನು ಗುರುತಿಸುವ ಸಲುವಾಗಿ ವೇಳಾಪಟ್ಟಿ, ಬಣ್ಣದ ವೇಳಾಪಟ್ಟಿಯ ಸೀರೆಯನ್ನು ದ್ಯೋತಕವಾಗಿ ಬಿಟ್ಟು ಪ್ರತಿದಿನವೂ ನಾವು ಆ ರೀತಿಯಲ್ಲಿ ನಡೆದುಕೊಂಡು ನಾವು ಆ ವಿಜೃಂಭಣೆಯನ್ನು ಆಚರಿಸ್ ಆಚರಿಸಿದ್ದೇವೆ. ಅದರಂತೆ ಈ ವರ್ಷ ನಾವು ಆಚರಿಸಿದಾಗ ಹಾಯ್ ಶಿವ ಚಾನಲ್ ಅವರು ನಮ್ಮ ಪ್ರತಿದಿನದ ಫೋಟೋಗಳನ್ನು ಗಮನಿಸಿ ನಮ್ಮನ್ನು ಆಯ್ಕೆ ಮಾಡಿ ಆಯ್ಕೆ ಮಾಡಿ ನಮಗೆ ಇಂದು ಉಡುಗೊರೆಯನ್ನು ಕೊಡ್ತಾರೆ. ಆದ್ದರಿಂದ ನಮ್ಮ ಎರಡೂ ಇಲಾಖೆಯ ಪರವಾಗಿ ಹಾಯ್ ಶಿವ ಶಿವ ಚಾನಲ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನವರಾತ್ರಿಯ ಹಬ್ಬದ ವಿಶೇಷಯುಕ್ತವಾಗಿ ಮಹಿಳಾ ಮಣಿಗಳು ಪ್ರತಿಯೊಂದು ದಿನ ಬಣ್ಣ ಬಣ್ಣದ ಸೀರೆಯನ್ನುಟ್ಟು ಸಾಂಪ್ರದಾಯಿಕವಾಗಿ ವಿಜೃಂಭಿಸುತ್ತಿದ್ರು. ಪ್ರತಿ ವರ್ಷ ಕೂಡ ಎಲ್ಲಾ ಮಹಿಳೆಯರು ನಾವು ಪಾರ್ಟಿಸಿಪೇಟ್ ಮಾಡ್ತಿದ್ವಿ, ಭಾಗವಹಿಸ್ತಿದ್ವಿ. ಆದ್ರೆ ಯಾರು ಕೂಡ ಪ್ರಶಸ್ತಿಯನ್ನು ದಯಪಾಲಿಸಿದ್ದಿಲ್ಲ. ಆದ್ರೆ ಈ ಒಂದು ವರ್ಷದ ವಿಶೇಷತೆ ಏನಂತಂದ್ರೆ, ನಾವು ಎಲ್ಲ ಮಹಿಳೆಯರು ಆಕರ್ಷಕವಾಗಿ ಸೀರೆಯನ್ನು ಉಟ್ಟುಕೊಂಡು ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸಿದ್ದೀವಿ. ಆ ಹಬ್ಬವನ್ನ ನಮ್ಮ ಮಹಿಳೆಯರನ್ನ ಗುರುತಿಸಿ ಹಾಯ್ ಶಿವ ಚಾನೆಲ್ ಅವರು ಇಷ್ಟು ದಿನವರೆಗೂ ನಾವು ಪ್ರ ನಾವು ಪಾರ್ಟಿಸಿಪೇಟ್ ಮಾಡಿದ್ರು ಕೂಡ ಯಾರು ಗುರುತಿಸಿದ್ದಿಲ್ಲ.
ಆದ್ರೆ ಈ ಹಾಯ್ ಶಿವ ಚಾನೆಲ್ ಅವರು ನಮ್ಮೆಲ್ಲರನ್ನು ಗುರುತಿಸಿ ನಮ್ಮ ಅವರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಎಲ್ಲ ಮಹಿಳಾ ಮಣಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. Hi channel, hi Shiva channel, thank you so much.
ಎಲ್ಲರಿಗೂ ನಮಸ್ಕಾರ. ಇವತ್ತು ಈಗ ನವರಾತ್ರಿ ಹಾಯ್ ಚ ಹಾಯ್ ಶಿವಾ ಚಾನಲ್ದವರು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಹಿಳಾ ಮಣಿಗಳಿಗೆ ಪ್ರೋತ್ಸಾಹ ಪ್ರಶಸ್ತಿಯನ್ನು ನೀಡಿ ಪ್ರ ಪ್ರೋತ್ಸಾಹ ನೀಡಲು ಬಂದದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ನವರಾತ್ರಿಯಲ್ಲಿ ಎಲ್ಲರೂ ಎಲ್ಲ ಸ್ತ್ರೀಯರು ಬೆಳಗಿನ ಜಾವ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯನ್ನು ಸಲ್ಲಿಸೋದರ ಜೊತೆಗೆ ತಮ್ಮ ಕರ್ತವ್ಯದ ಅವಧಿಯೊಳಗೆ ನವರ ನವರಾತ್ರಿ ಅಂದ್ರೆ ನವ ನವತ ನವ ನವತರಂಗಗಳಲ್ಲಿ ಸೀರೆಗಳನ್ನಿಟ್ಟು ಸಂಭ್ರಮಿಸ್ತಾ ಇದ್ದರು. ಆ ಸಂಭ್ರಮದೊಳಗೆ ನಾವು ವಿವಿಧ ರೂಪಕಗಳಿಂದ ನಾವು ಭಾವಚಿತ್ರಗಳನ್ನು ನಾವು ಆ ಚಾನಲ್ಗೆ ಕಳಿಸಿದ್ವಿ. ಆ ಎಲ್ಲ ಭಾವಚಿತ್ರಗಳನ್ನು ತಮ್ಮ ಚಾನಲ್ದೊಳಗೆ ಪ್ರಸಾರ ಮಾಡೋದರ ಜೊತೆಗೆ ನಮ್ಮನ್ನು ಈಗ ಹಬ್ಬ ಮುಗಿದ ನಂತರ ಎಲ್ಲ ಮಹಿಳೆಯರಿಗೆ ಪ್ರೋತ್ಸಾಹ ನೀಡಲು ತಮ್ಮ ಇಲಾಖೆ ತಮ್ಮ ಚಾನಲ್ ಪ್ರಕ ಪರವಾಗಿ ಪ್ರಶಸ್ತಿ ಕೊಡಕ್ಕೆ ಬಂದಿದ್ದಕ್ಕೆ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಇದೇ ರೀತಿ ಎಲ್ಲ ಪ್ರ ಮಹಿಳೆಯರನ್ನ ಸಾಕಷ್ಟು ತಮ್ಮ ನವ ಬಣ್ಣದ ಸೀರೆಗಳನ್ನು ಕಳಿಸಿದರೂ ಸಹ ನಮ್ಮ ಇಲಾಖೆಯವರ ಹಾಕಿದಂತಹ ಭಾವಚಿತ್ರಗಳನ್ನು ಮತ್ತು ಪ್ರದರ್ಶಿಸಿ ಅವರಿಗೆ ಪ್ರಸಾರ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
Okay, thank you madam.
ಆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ದಸರಾ ಪ್ರಯುಕ್ತ ಎಲ್ಲ ಮಹಿಳಾ ಮಣಿಗಳು ಬಣ್ಣ ಬಣ್ಣದ ಪ್ರತಿದಿನ ನವದುರ್ಗೆಯರ ಅವತಾರವಾದ ಪ್ರತಿದಿನ ಎಲ್ಲ ಬಣ್ಣದ ಸೀರೆಗಳನ್ನು ಆ, ಉಟ್ಟುಕೊಂಡು ಭಾವಚಿತ್ರವನ್ನು ಹಾಯ್ ಶಿವಾ ಚಾನಲ್ ಅವರಿಗೆ ಕಳಿಸಿದ್ದಕ್ಕಾಗಿ ಹಾಯ್ ಶಿವಾ ಚಾನಲ್ನವರಿಂದ ನಮಗೆ ಈ ದಿನ ಉಡುಗೊರೆಯಾಗಿ ಉಡುಗೊರೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲ ಮಹಿಳಾ ಮಣಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.